ಜುಂಜಪ್ಪನಗುಡ್ಡೆಯ ಹೊಸ ಬಡಾವಣೆಯ ನಾಗರಿಕರೆಲ್ಲರೂ ಸೇರಿ ಮತ್ತು ಗ್ರಾಮದವರು ಮತ್ತು ನಮ್ಮ ಗ್ರಾಮ ಕೋಜ್ಗುಂಟೆ ಗ್ರಾಮಕ್ಕೆ ಸಂಬಂಧಪಟ್ಟಂತ ಎಲ್ಲರೂ ಸೇರಿ ಈ ನಾಲ್ಕನೇ ವರ್ಷದ ಗಣಪತಿ ಉತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಮುಂದೆನೂ ಇದೇ ತರ ನಡೆಸ್ಕೊಂಡು ಹೋಗ್ಲಿ ಅಂತಂದು ಹೇಳ್ತಾ ನಾನು ಒಂದೆರಡು ಮಾತುಗಳು ಮುಗಿಸ್ತೀನಿ.
ಹೋದ ವರ್ಷ ಮಾಡೋದಕ್ಕೂ ಈ ವರ್ಷ ಮಾಡೋದಕ್ಕೂ ಏನ್ ವ್ಯತ್ಯಾಸ ಇದೆ?
ಪ್ರತಿ ವರ್ಷನೂ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಇಂಪ್ರೂವ್ ಮಾಡ್ಕೊಂಡು ಮುಂದೆನೂ ಇಂಪ್ರೂವ್ ಮಾಡ್ಕೊಂಡು ಹೋಗ್ತೀವಿ, ಇವತ್ತಿಂದನೂ ಇಂಪ್ರೂವ್ ಮಾಡ್ತೀವಿ, ಮುಂದೆನೂ ಇಂಪ್ರೂವ್ ಮಾಡ್ತಾ ಇದೀವಿ,
ಮುಂದೇನು ಏನು ಜನಗಳ ಸಹಾಯ ಯಾವ ತರ ಇರ್ತದೆ ಆ ತರ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾರೆ, ನಡೆಸ್ಕೊಂಡು ಹೋಗ್ತಾರೆ.
ನಡೆಸ್ಕೊಂಡು ಹೋಗ್ತಾ ಇರ್ತೀವಿ.
ವಿಸರ್ಜನೆ ಕಾರ್ಯಕ್ರಮ ಯಾವತ್ತು?
ಬೆಳಿಗ್ಗೆ ಮಾರ್ನಿಂಗ್ ಒಂಬತ್ತು ಗಂಟೆಗೆ ವಿಸರ್ಜನೆ ಮಾಡ್ತಾರೆ.
ಬೆಳಿಗ್ಗೆ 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 ಒಂಬತ್ತು ಗಂಟೆ.
ರಾತ್ರಿ ಎಲ್ಲ ಪ್ರೋಗ್ರಾಮ್ ಮಾಡ್ಬಿಟ್ಟು ಬೆಳಗ್ಗೆ ಒಂಬತ್ತು ಗಂಟೆಗೆ ವಿಸರ್ಜನೆ ಮಾಡ್ತಾರೆ.
ಹ್ಮ್ ಬೆಳಿಗ್ಗೆನೆ ಒಂಬತ್ತು ಗಂಟೆಗೆ ಇದು ಮಾಡ್ತಾರೆ. ನಾಲ್ಕನೇ ವರ್ಷದ ವಿಜೃಂಭಣೆಯಿಂದ ನಮ್ಮ ಯುವಕರ ಗಣೇಶವನ್ನು ವಿಜೃಂಭಣೆ ಓಜ್ಗುಂಟೆಯಿಂದ ನಮ್ಮ ಚೆನ್ನಾಗಿ ನಡೆಸ್ತಾ ಇದ್ದೀವಿ, ಮುಂದೆ ಹಿಂಗೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ ನಮ್ಮಲ್ಲಾದ್ರೂ ನಾಲ್ಕನೇ ವರ್ಷದ ಹಿಂಗೆ ಮುಂದೆ ಏನಾದರೂ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ ಇದೇ ತರ ನಡೀಲಿ ಅಂತ ಹೇಳಿ ನಾವೆಲ್ಲರಿಗೂ ನಾವು ಚಿರು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಸಮಸ್ತ ನಾಡಿನ ಶಿರಾ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಓಜ್ಗುಂಟೆ ಗೊಲ್ರಟ್ಟಿ ಹೊಸ ಬಡಾವಣೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ನಾಲ್ಕನೇ ವರ್ಷದ ಗಣೇಶನನ್ನು ಕೂರಿಸಿದ್ದೇವೆ. ಇಲ್ಲಿ ವಿಜೃಂಭಣೆಯಾಗಿ ಪ್ರತಿ ವರ್ಷನೂ ಒಂದು ಹಂತ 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 ಹಂತವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ವರ್ಷ ರಸಮಂಜರಿ ಕಾರ್ಯಕ್ರಮ ತುಮಕೂರಿಂದ ಸಂಜನಾ ಮೆಲೋಡಿಯಸ್ ಅನ್ನು ಕರೆಸಿ ಇಷ್ಟು ಸಾವಿರಾರು ಜನ, ಐನೂರು ಜನಕ್ಕಿಂತ ಹೆಚ್ಚು ಜನ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಸಹಾಯ ಮಾಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಮುಂದೆ ಈ ವರ್ಷ ಹೆಂಗ್ ಮಾಡಿದ್ದೀವೋ ಅದೇ ರೀತಿ ಮುಂದಿನ ವರ್ಷನೂ ನಮಗೆ ಸಹಕಾರ ಮಾಡಬೇಕು. ನಮ್ಮ ಶಿರಾ ಜನತೆಗಳು ನಮ್ಮನ್ನು ಒಂದು ಹಿಂದುತ್ವದಲ್ಲಿ ಗಣೇಶನನ್ನು ಕೂರ್ಸಕ್ಕೆ ಅವಕಾಶ ಮಾಡಿಕೊಟ್ಟು ಹೆಚ್ಚಿನದಾಗಿ ನಮ್ಗೆ ಪ್ರೋತ್ಸಾಹ ಮಾಡ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ವರ್ಷ ಮೊದಲನೇ ಸಾರಿ ಆರ್ಕೆಸ್ಟ್ರಾವನ್ನು ಮಾಡಿದ್ದೀವಿ. ಮುಂದೆ ನಮ್ಮ ಕಲೆ ಸಂಸ್ಕೃತಿ ಏನಿದೆಯೋ ಅದೇ ರೀತಿ ಕೋಲಾಟ ಆಗ್ಬೋದು, ಜನಪದ ಗೀತೆ ಆಗ್ಬೋದು, ಒಂದು ಇದೇ ರೀತಿ ಮುಂದೆ ವರ್ಷ ವರ್ಷ ಬದಲಾವಣೆ ಮಾಡ್ಬೇಕು ಅಂತಂದು ಅಂದ್ಕೊಂಡಿದ್ದೀವಿ. ಹಿಂಗೆ ಇದೇ ರೀತಿ ಮುಂದೆ ನಡ್ಸ್ಕೊಂಡು ಹೋಗೋ ಅಂತ ಕಾರ್ಯಕ್ರಮ ಮಾಡ್ಬೇಕಂತ ಇದೀವಿ. ಆದ್ದರಿಂದ ಈ ಗ್ರಾಮಸ್ಥರು ಮತ್ತೆ ಹೆಚ್ಚಿನ ಪೋಷಕರು ಎಲ್ಲ ನಮ್ಗೆ ಸಹಕಾರ ಒತ್ತು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ಕೊಡ್ಬೇಕೆಂದು ತಮ್ಮಲ್ಲಿ ಕೇಳ್ತೀವಿ.